ವೇದ ಕೊಟ್ಟ ಬಳೆನ ಪೊಲೀಸರು ತಂದು ವಿಕ್ರಮ್ಗೆ ಕೊಡ್ತಾ ಇದ್ದಾರೆ. ವಿಕ್ರಮ್ ಹೈ ಅಂತ ಸಿಟ್ಟಲ್ಲಿ ನೋಡ್ತಾ ಇರ್ತಾರೆ. ವೇದ ಅವರ ಕಂಪ್ಲೇಂಟು ವಾಪಸ್ ತಗೋ ಅಂತ ಪೊಲೀಸರು ಅವ್ರನ್ನ ಕರೆಸಿ ಮಾತಾಡ್ತಾರೆ. ಆದರೂ ವೇದ ಕೇಳಲಿಲ್ಲ, ಬಳೆನ ಕೊಟ್ಟಿರ್ತಾರೆ. ಆ ಬಳೆನ ತೆಗೆದುಕೊಂಡು ವಿಕ್ರಮ್ ಇರೋ ಜಾಗಕ್ಕೆ ಬಂದು ಪೊಲೀಸ್ ಇನ್ಸ್ಪೆಕ್ಟರ್ ಅವರು, ನೋಡು, ಊರಲ್ಲಿರೋ ಕೆಸರನ್ನು ಕ್ಲೀನ್ ಮಾಡ್ತೀಯಾ, ಆದರೆ ನಿನ್ನ ಪಕ್ಕದಲ್ಲಿರೋ ಕೆಸರನ್ನೇ ನೀನು ನೋಡಲಿಲ್ಲಲ್ಲ ಅಂತ ಹೇಳ್ತಾರೆ. ಏನು ಹೇಳ್ತಾ ಇದ್ದೀರಾ ಅಂತ ಹೇಳ್ತಾರೆ ವಿಕ್ರಮ್ ಅವರು. ಅವಾಗ ವೇದ ಅಂತ ಪೊಲೀಸ್ ಇನ್ಸ್ಪೆಕ್ಟರ್ ಹೇಳ್ತಾರೆ. ಅವಾಗ ಬಳೆನ ತೋರಿಸ್ತಾರೆ. ನೋಡಿ, ಈ ಬಳೆನ ಹಾಕೋಬೇಕಂತೆ ಅಂತ ಹೇಳ್ತಾರೆ. ಏಯ್ ಅಂತ ಹೇಳ್ತಾರೆ. ಅವಾಗ ಸಿಟ್ಟಿಂದ ಹೇಳ್ತಾರೆ ವಿಕ್ರಮ್ ಅವರು. ಆ ಬಳೆನ ಕೈಯಲ್ಲಿ ಹಿಡ್ಕೊಳ್ತಾರೆ. ಕೈಯಲ್ಲಿ ಹಿಡ್ಕೊಂಡು ನನಗೆ ಈ ಥರ ಮಾಡಿದ್ದಾಳೆ ಇವಳು ಅಂತ ಹೇಗೆ ತೋರಿಸ್ತೇನಂತ ನೋಡ್ತಾ ಇರ್ರಿ ಅಂತ ವಿಕ್ರಮ್ ಅವರು ಹೇಳ್ತಾ ಇರ್ತಾರೆ ವೇದ ಅವರ ಬಗ್ಗೆ. ಆದರೆ ವಿಕ್ರಮ್ ಹುಡುಗರು ಮಾಡಿರೋ ಕೆಲಸಕ್ಕೆ ಪಾಪ ವಿಕ್ರಮ್ ಅವ್ರ ಹೆಸರು ಹಾಳಾಗ್ತಾ ಇದೆ.